ಟ್ರಯಲ್ ಬ್ಲಾಸ್ಟ್ ಏನು ಮಾಡ್ತಾರೆ ಕೆ ಆರ್ ಎಸ್ ಸುತ್ತಮುತ್ತ, ಒಂದು ಪಬ್ಲಿಕ್ ಇಂಟ್ರೆಸ್ಟ್ಗೋಸ್ಕರ ಮಾಡಿಸ್ಬೇಡಿ ಅಂತ ಅಂದ್ಬಿಟ್ಟು ಏನು ಡ್ಯಾಮ್ ಸೇಫ್ಟಿ ಬಿಲ್ಲು ಎರಡು ಸಾವಿರದ ಇಪ್ಪತ್ತೊಂದು ಅದು ಕರಾರುವಕ್ಕಾಗಿ ಪಾಲನೆ ಮಾಡಬೇಕು ಅಂತ ನಾವು.
ಇದು ಮೊನ್ನೆ ಹೈಕೋರ್ಟ್ ಏನೋ ಆರ್ಡರ್ ಆಯ್ತಲ್ಲ.
ಹಾಂ, ಅದಾಗಿದೆ. ಟ್ರಯಲ್ ಬ್ಲಾಸ್ಟ್ ಏನ್ಬಿಟ್ಟು ಮಾಡ್ತಾರೆ. ಆ ಟ್ರಯಲ್ ಬ್ಲಾಸ್ಟ್ ನೆಪ ಮಾತ್ರ ಅಂತ ಇದೊಂದು ಇದೊಂದು ದಾಖಲೆ ಮಾಡ್ತೀನಿ, ಹೋರಾಟ ದಾಖಲೆ ಮಾಡ್ತೀನಿ.
ಸೇಮ್ ಕಾಪಿ ಅಲ್ವಾ?
ಹಾಂ ಸರಿ. ಅಂಬಾಡಿಕಟ್ಟೆ ಕಾವೇರಿ ಕೊಳ್ಳದ ರೈತರ ಜೀವನಾಡಿ. ಇಂಥ ಜೀವನಾಡಿ ಬಗ್ಗೆ ಹೈಕೋರ್ಟು ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಗಣಿಗಾರಿಕೆ ನಿಷೇಧ ಮಾಡಿ ಆದೇಶ ಮಾಡಿದೆ. ಅದು ಶ್ಲಾಘನೀಯವಾದಂಥ ವಿಚಾರ. ನಿನ್ನೆ ಮೇಲ್ಕೋಟೆ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ದರ್ಶನ್ ಪುಟ್ಟಣ್ಣನವರು ಟ್ರಯಲ್ ಬ್ಲಾಸ್ಟ್ ಮಾಡಬೇಕು, ಈ ಕಟ್ಟೆಯಲ್ಲಿ ಏನು ಸುತ್ತಮುತ್ತ ಬೇವಿ ಬೆಟ್ಟ ಸುತ್ತಮುತ್ತ ಗಣಿಗಾರಿಕೆ ನಂಬ್ಕೊಂಡು ಸಣ್ಣ ಪುಟ್ಟ ಕುಟುಂಬಗಳಿಗೆ ಅವರ ಜೀವನಾಧಾರ ಗಣಿಗಾರಿಕೆನೇ, ಹಾಗಾಗಿ ಟ್ರಯಲ್ ಬ್ಲಾಸ್ಟ್ ಮಾಡಿ ಅನುಮತಿ ಮಾಡಿಕೊಡ್ಬೇಕು ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರೆ ಅದನ್ನು ಮೊದಲನೇದಾಗಿ ಖಂಡಿಸ್ತೇವೆ. ನಾವು ಈ ಮೂಲಕ ಈ ಡ್ಯಾಮ್ ಸೇಫ್ಟಿ ಬಿಲ್ ಎರಡು ಸಾವಿರದ ಇಪ್ಪತ್ತೊಂದು ಏನಿದೆ ಅದನ್ನು ಕರಾರುವಕ್ಕಾಗಿ ಜಿಲ್ಲಾಡಳಿತ ಪಾಲಿಸಬೇಕು ಮತ್ತು ಹೈಕೋರ್ಟ್ ಆದೇಶವನ್ನು ಯಾವುದೇ ಕಾರಣದಲ್ಲಿ ಉಲ್ಲಂಘಿಸಬಾರ್ದು. ಏಕೆಂತಂದರೆ ಸಿ ಡಬ್ಲ್ಯೂ ಸಿ ಒಂದು ವರದಿ ಪ್ರಕಾರ ದೇಶದಲ್ಲಿ ಐದು ಸಾವಿರದ ಏಳ್ನೂರ ನಲವತ್ತೈದು ಡ್ಯಾಮ್ಗಳಿದ್ದಾವೆ. ನೂರು ವರ್ಷ ಮೀರಿರ್ತಕ್ಕಂಥ ನಾನ್ನೂರು ಡ್ಯಾಮ್ಗಳಿದ್ದಾವೆ. ಅದರಲ್ಲಿ ಕೆ ಆರ್ ಎಸ್ ಒಂದು. ಸುತ್ತಮುತ್ತ ಏನು ಗಣಿಗಾರಿಕೆ, ಮೆಗ್ಗರ್ ಬ್ಲಾಸ್ಟು, ಬೋರ್ ಬ್ಲಾಸ್ಟ್ ಅಂತ ಅವಘಡಗಳು ಸಂಭವಿಸಿ ಅನೇಕ ಡ್ಯಾಮ್ಗಳು ಇವತ್ತು ಫೇಲ್ ಆಗಿದ್ದಾವೆ. ಉದಾಹರಣೆಗೆ ಅಂತಂದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ಇಸ್ವಿನಲ್ಲಿ ಗುಜರಾತ್ನ ಮಚ್ಚ ಅನ್ನೋ ಪ್ರದೇಶದಲ್ಲಿ ಡ್ಯಾಮು ಒಂದು ಫೇಲ್ ಆಗುತ್ತೆ. ಹನ್ನೆರಡು ಸಾವಿರ ಮನೆಗಳು ಕೊಚ್ಕೊಂಡು ಹೋಗ್ತವೆ, ಎರಡು ಸಾವಿರ ಜನ ಹಸು ನಿಗ್ತಾರೆ. ಆ ರೀತಿ ದುರ್ಘಟನೆ ಕಾವೇರಿ ಕೊಳ್ಳದಲ್ಲಿ ಆಗಬಾರ್ದು. ಹಾಗಾಗಿ ಸಂಪೂರ್ಣವಾಗಿ ಗಣಿಗಾರಿಕೆಗೆ ಸಂಬಂಧಪಟ್ಟಂಥ ಯಾವುದೇ ಚಟುವಟಿಕೆಗಳು, ಅದು ಬೋರ್ ಬ್ಲಾಸ್ಟು, ಮಿಗ್ಗರ್ ಬ್ಲಾಸ್ಟು, ಕ್ಲೇ ಕುಳಿ ಆಗಿರ್ಬೋದು, ಸರ್ಕಾರ ಮತ್ತು ಹೈಕೋರ್ಟ್ ಏನು ಆದೇಶ ಕೊಟ್ಟಿದೆ ಆ ಆದೇಶನ ಕರಾರುವಕ್ಕ ಪಾಲನೆ ಮಾಡಬೇಕು. ಟ್ರಯಲ್ ಬ್ಲಾಸ್ಟ್ಗೆ ಅನುವು ಮಾಡಿಕೊಟ್ರೆ ಗೋ ಬ್ಯಾಕ್ ಚಳುವಳಿಯನ್ನು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾವು ಹಮ್ಮಿಕೊಳ್ತೀವಿ. ಯಾವುದೇ ಕಾರಣದಿಂದ ಮಾಡಬಾರ್ದು ಅಂತ ಹೇಳಿ ಜಿಲ್ಲಾಡಳಿತವನ್ನು ಆಗ್ರಹ ಮಾಡ್ತೇನೆ.